ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ.
ಅವರಿವತ್ತು ಕೇಂದ್ರದಲ್ಲಿ ಬುಸ್ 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 ಅಂತ ಸಡೆ ಎತ್ತಿದ್ದಾರೆ. ಅಂಬೇಡ್ಕರ್ ನಿಮಗ್ ಓಟ್ ಕೊಟ್ಟದ್ದು ಯಾಕೆ ಅಂದ್ರೆ,
ಮನುವಾದಿ ವಕೀಲ ರಾಕೇಶ್ ಕಿಶೋರ್ ಅವರನ್ನ ಬಂಧಿಸಲು ಒತ್ತಾಯಿಸಿ ಇಂದು ಚಾಮರಾಜನಗರ ಬಂದ್ ಯಶಸ್ವಿಯಾಗಿದೆ. ಸಂವಿಧಾನ ರಕ್ಷಣಾ ಸಮಿತಿ ವತಿಯಿಂದ ಕರೆ ನೀಡಿದ್ದ ಸ್ವಯಂ ಪ್ರೇರಿತ ಬಂದ್ಗೆ ಎಲ್ಲ ಸಮುದಾಯದವರು ಬೆಂಬಲ ನೀಡಿದ ಹಿನ್ನೆಲೆ ಬಂದ್ ಯಶಸ್ವಿಯಾಗಿದೆ. ಈ ಸಂದರ್ಭದಲ್ಲಿ ಮೈಸೂರಿನ ಉರಿಲಿಂಗಿಪೆದ್ದಿಮಠದ ಜ್ಞಾನಪ್ರಕಾಶ ಸ್ವಾಮೀಜಿ ಮಾತನಾಡಿ, ಸರ್ವೋಚ್ಚ ಕೋರ್ಟ್ ನ್ಯಾಯಾಧೀಶರನ್ನ ಅವಮಾನಿಸಿದ ವಿವೇಕಿ ರಾಕೇಶ್ ಅವರನ್ನ ಬಂಧಿಸಲು ಒತ್ತಾಯಿಸಿ ಚಾಮರಾಜನಗರ ಬಂದ್ ಯಶಸ್ವಿಯಾಗಿದೆ. ಮುಖ್ಯ ನ್ಯಾಯಮೂರ್ತಿ ಗವಾಯಿ ಪೀಠದ ಮೇಲೆ ಶೂ ಎಸೆದಿರುವುದು ಸಂವಿಧಾನದ ಮೇಲೆ ದಾಳಿ ಮಾಡಿದಂತಾಗಿದೆ. ಇಂತಹ ಮನುವಾದಿಗಳಿಗೆ ಗಲ್ಲಿಗೇರಿಸಬೇಕು ಎಂದಿದ್ದಾರೆ. ನಮ್ಮ ಓಟು ಕಿತ್ತುಕೊಳ್ಳಲು ಹಿಂದೂ ಎನ್ನುತ್ತಿದ್ದಾರೆ, ಮತ್ತೆ ನಮ್ಮ ಮೇಲೆಯೇ ಪ್ರಹಾರ ಮಾಡ್ತಾರೆ. ಅದಕ್ಕೆ ಜಿಲ್ಲೆಯಲ್ಲಿ ಅವಕಾಶ ಕೊಡಬಾರದು ಅಂತ ಎಲ್ಲ ಸಮುದಾಯದವರನ್ನ ಕರೆ ನೀಡಿದ್ದಾರೆ. ಸ್ಥಳೀಯ ಶಾಸಕ ಸಿ ಪುಟ್ಟರಂಗಶೆಟ್ಟಿ, ಕೊಳ್ಳೇಗಾಲ ಶಾಸಕ ಎಆರ್ ಕೃಷ್ಣಮೂರ್ತಿ, ಮೈಸೂರು ಮಹಾನಗರ ಪಾಲಿಕೆ ಮಾಜಿ ಮೇಯರ್ ಪುರುಷೋತ್ತಮ್, ಅಯ್ಯನಪುರ ಶಿವಕುಮಾರ್, ಚಿಕ್ಕಮಾದೇವು, ಆರ್ ಮಹದೇವು, ಅಬ್ರಾರ್ ಅಹಮದ್, ಅಯೂಬ್ ಉಲ್ಲಾ ಖಾನ್, ರಾಜಪ್ಪ ಸೇರಿ ಮತ್ತಿತರರು ಭಾಗಿಯಾಗಿದ್ದರು. ಪುನೀತ್ ಹೊನ್ನೂರು.
ಜಾತ್ಯತೀತ ಉಳಿಯಲಿ, ಸಂವಿಧಾನ ಉಳಿಯಲಿ, ಅಂಬೇಡ್ಕರ್ ಕಿ ಜಿಂದಾಬಾದ್, ಅಂಬೇಡ್ಕರ್ ಕಿ ಜಿಂದಾಬಾದ್. ಉಳಿಯಲಿ. ಎಲ್ಲ ಹೇಳಿ, ಎಲ್ಲ ಹೇಳಿ, ಮೋದಿ ಸರ್ಕಾರ ಮುರ್ದಾಬಾದ್. ಎಲ್ಲ.
ಅವರಿವತ್ತು ಕೇಂದ್ರದಲ್ಲಿ ಬುಸ್ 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 ಅಂತ ಸಡೆ ಎತ್ತಿದ್ದಾರೆ. ಅಂಬೇಡ್ಕರ್ ನಿಮಗ್ ಓಟ್ ಕೊಟ್ಟದ್ದು ಯಾಕೆ ಅಂದ್ರೆ, ನಿಮ್ಮನ್ನ ನೀವೇ ಆಳ್ಕೊಳ್ರಯ್ಯ ಅಂತ. ನೀವು ನಿಮ್ಮನ್ನ ನೀವು ಆಳ್ಕೊಳ್ತಾ ಇಲ್ಲ, ನಿಮ್ಮನ್ನ ಆಳ್ಕೊಳಕ್ ಇನ್ನೊಬ್ಬನಿಗೆ ಓಟ್ನ ನೀವು ಮಾರಿ ಇವತ್ತು ಅವರು ಸಡೆ ಎತ್ಕೊಂಡು ನಿಂತವ್ರು. ಅದಕ್ಕೆ ಆ ಸಡೆ ಮೇಲೆ ಬಾಬಾ ಸಾಹೇಬ್ರು ಬೂಟ್ ನಲ್ಲಿ ಹೊಡಿಬೇಕು, ದೇಶಾದ್ಯಂತ ಹೊಡಿಬೇಕು, ಚಾಮರಾಜನಗರದಲ್ಲ ಅಲ್ಲ, ದೇಶಾದ್ಯಂತ ಬಾಬಾ ಸಾಹೇಬ್ರು ಬೂಟ್ ತಕೊಂಡು ಆ ನಾಗ್ಪುರದ ನಾಗರಾವುಗಳಿಗೆ ಹೊಡಿಬೇಕು. ಇದು ಯಾಕೆ ಹೊಡಿಬೇಕು ಅಂತ ಹೇಳ್ತಾ ಇದ್ದೀವಿ? ನಮ್ಮೆಲ್ಲ ಶಾಸಕರು ಎಲ್ಲರೂ ಮಾತಾಡಿದ್ದಾರೆ. ಈ ದೇಶದಲ್ಲಿ ಸಂವಿಧಾನವನ್ನ ಜಾರಿ ಮಾಡೋ ದಿನ 150 ರ್ಯಾಲಿ ಮಾಡಿದ್ದಾರೆ. ಶ್ರೀನಿವಾಸ್ ನಾಯ್ಕರೇ, 150 ರ್ಯಾಲಿ ಆ ಸಂವಿಧಾನವನ್ನ ಜಾರಿ ಮಾಡೋ ದಿನ 1956 ಜನವರಿ 26ನೇ ತಾರೀಕು. ಈ ಸಂವಿಧಾನನ ಒಪ್ಪಲ್ಲ ನಾವು, ಈ ರಾಷ್ಟ್ರಧ್ವಜವನ್ನ ಒಪ್ಪಲ್ಲ ನಾವು, ಮನುವಿನ ಆತ್ಮ ಇಲ್ಲದೆ ಇರತಕ್ಕಂಥ ಸಂವಿಧಾನ ನಮಗ್ ಬೇಡ ಅಂತೇಳಿ ರಾಮ್ಲೀಲಾ ಮೈದಾನದಲ್ಲಿ 150 ಪ್ರೊಟೆಸ್ಟ್ ಮಾಡೋರು ಅವ್ರು. ಇವತ್ತಿನಲ್ಲ ಇದು, ಈ ದೇಶದ ರಾಷ್ಟ್ರಪತಿಯಿಂದ ಹಿಡಿದು, ಈ ದೇಶದ ಪ್ರಧಾನಿಯಿಂದ ಹಿಡಿದು, ಈ ದೇಶದ ಪ್ರತಿಯೊಬ್ಬ ರಾಜಕಾರಣಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೂಟ್ ಧೂಳಕ್ ಸಮಯ ಇಲ್ಲ ಯಾರೂ. ಆದ್ರೆ ಅಂಬೇಡ್ಕರ್ ಸಂವಿಧಾನದ ಮೇಲೆ ದಬ್ಬಾಳಿಕೆ, ಅಂಬೇಡ್ಕರ್ ಸಂವಿಧಾನದ ಮೇಲೆ ಯಾಕೆ ಅವರು ಕೋಪ ಇದೆ ಅಂದ್ರೆ, ಚಪ್ಪಲಿ ಹೊಲಿತಕ್ಕಂಥವ್ರು ನಮ್ ಪಕ್ಕ ಬಂದು ಕೂತ್ರಲ್ಲ, ಚಪ್ಪಲಿ ಹೊಲ್ಕಂಡ್ ಎಲ್ಲೋ ಇದ್ರು ಬೀದಿಲಿ ಬಂದ್ ನಮ್ ಪಕ್ಕ ಕೂತ್ಕಂದ್ರಲ್ಲ, ಎಲ್ಲೋ ಒಂದ್ ಕಡೆ ಕರಿಮೀನು ಸೀಗಡಿ ಮಾರ್ಕೊಂಡಿದ್ದವ್ರು ಬಂದಿಲ್ ಕೂತ್ಕೊಂಡ್ರಲ್ಲ, ಎಲ್ಲೋ ಒಂದ್ ಕಡೆ ಜೀತ ಮಾಡ್ತಿದ್ದವ್ರು ಬಂದ್ ಕೂತ್ಕೊಂಡ್ರಲ್ಲ ಅಂತೇಳಿ ಸಹಿಸ್ಕೊಳ್ತಾ ಇಲ್ಲ ಅವರು. ಅದಕ್ಕಾಗಿ ಮಾಡ್ಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಅವರು ಯಾವತ್ತೂ ನಿದ್ದೆ ಮಾಡ್ತಾ ಇಲ್ಲ. 100 ವರ್ಷದಿಂದ ನಿದ್ದೆ ಮಾಡ್ತಿಲ್ಲ ಅವರು. ಯಾಕೆಂದ್ರೆ 2600 ವರ್ಷಗಳ ಗುಲಾಮಗಿರಿನ ಅಂಬೇಡ್ಕರ್ ಬರೀ ಪೆನ್ ಮುಖಾಂತರ ಕಿತ್ತು ಬಿಸಾಕ್ಬಿಟ್ರಲ್ಲ ಅವ್ರನ್ನ. ಹಂಗಾಗಿ ಅವ್ರಿಗೆ ನಿದ್ದೆ ಮಾಡಕ್ ಆಯ್ತಿಲ್ಲ, ಅವ್ರಿಗೆ ನಿದ್ದೆ ಬರ್ತಾ ಇಲ್ಲ. ದಯಮಾಡಿ ಚಾಮರಾಜನಗರದ ನಮ್ಮ ಬಂಧುಗಳು ಇಡೀ ದೇಶಕ್ಕೆ ಸಂದೇಶ ಕೊಡ್ತಾ ಇದ್ದೀರಿ ಇಲ್ಲಿಂದ. ನೀವು ಅರ್ಥ ಮಾಡ್ಕೋಬೇಕು, ಬೌದ್ಧ ಧಮ್ಮದ ಬಿಕ್ಕುಗಳ ತಲೆಯನ್ನು ಕತ್ತರಿಸಿದ ದೇಶ ಇದು. ಬೌದ್ಧ ಧಮ್ಮವನ್ನ ಈ ದೇಶದಿಂದ ಓಡಿಸ್ತಂತ ಕುತಂತ್ರಿಗಳ ದೇಶ ಇದು. ಈ ದೇಶದಲ್ಲಿ ಏನೇನ್ ನಡೆದಿಲ್ಲ. ನಾನ್ ಹೇಳ್ತೇನೆ, ನಿಮಗೆ ನ್ಯಾಯ ಬೇಕು ಅಂತ ಹೇಳ್ಬಿಟ್ಟು ದೇವಸ್ಥಾನದ ವಿಷಯ ತಕೊಂಡೋಗಿ ಜಡ್ಜ್ ಹತ್ರ ಕೇಳ್ತಿರಲ್ಲ, ನಿಮ್ ದೇವ್ರುಗಳು ಸತ್ತೋಗಿದ್ದಾವ? ನಿಮ್ ದೇವ್ರಿಗೆ ನರ ಇಲ್ವಾ? ನಿಮ್ ದೇವ್ರಿಗೆ ಕಣ್ಣು ಕಿವಿ ಮೂಗಿಲ್ವಾ? ದೇವಸ್ಥಾನದ ವಿಷಯ ಅಲ್ಲಿಗೆ ಯಾಕೆ ತಕೊಂಡು ಹೋದ್ರಿ? ನಿಮ್ ದೇವ್ರು ಇಲ್ವೇನ್ರಿ ಅಲ್ಲಿ? ಆ ನ್ಯಾಯ ಯಾರು ಕೊಡ್ಬೇಕು? ಮತ್ತೆ ಅಲ್ಲಿಗೆ ಯಾಕೆ ಹೋದ್ರಿ ನೀವು? ಅಲ್ಲಪ್ಪ, ನೀವು ದೇವಸ್ಥಾನ ದೇವ್ರುಗಳಿಗೆ ನ್ಯಾಯ ಕೊಡ್ತಕ್ಕಂತ ನ್ಯಾಯಾಧೀಶ ಯಾರು ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ದೇವ್ರುಗಳಿಗೆ, ನಿಮ್ ದೇವ್ರುಗಳಿಗೂ ಅವರೇ ನ್ಯಾಯ ಕೊಡ್ಬೇಕು. ದೇವ್ರದ್ದು ತಕೊಂಡ್ ಹೋಗ್ಬಿಟ್ಟು ಅವ್ರೇನ್ ಹೇಳವ್ರೆ, ನಿಮ್ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ರಪ್ಪ ಅಂದವ್ರೆ. ಈಗ ದೇವ್ರುಗಳು ಅವೇ ದೇವಸ್ಥಾನದಿಲ್ಲ, ನ್ಯಾಯ ಕೊಡ್ಬೇಕಾಗಿತ್ತವು. ಎಂತ ಮೂರ್ಖರಿದ್ರೆ ನೋಡಿ, ನಮ್ಮನ್ನ ಎಷ್ಟು ಮೂರ್ಖರು ಮಾಡ್ತಾ ಇದ್ದಾರೆ. ಸನಾತನ ಧರ್ಮದ ಹೆಸರಲ್ಲಿ ಇಡೀ ದೇಶ ಹಿಂದೂ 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 ಅಂತ ಹೇಳ್ತಿರಲ್ಲ, ಓಟ್ ಕಂಡ್ರೆ ನಿಮ್ದು ಓಟ್ ಬೇಕಷ್ಟೇ ಅವ್ರಿಗೆ. ನೀವ್ಯಾವ ಹಿಂದೂ? ನಾ ಹಿಂದೂನೇ ಅಲ್ಲ ಅಂತ ಹೇಳ್ತಾರೆ ಪೇಜಾವರ ಸ್ವಾಮಿಗಳು, ಕೇಳಿರಲ್ಲ ಟಿವಿಗಳಲ್ಲಿ. ಮತ್ ಇನ್ಯಾರು ಹಿಂದೂ ಇಲ್ಲಿ? ಮೋದಿ ಅವರೇನೆ ಹಿಂದೂ ಧರ್ಮ ಧರ್ಮ ನೈ ಅಂತ ಹೇಳ್ಬೇಕಾದ್ರೆ ಇನ್ಯಾರು?
ಹಿಂದೂ ಧರ್ಮದ ಹೆಸರಲ್ಲಿ ನಿಮ್ ಓಟ್ ಕಿತ್ಕೊಳ್ಳೋಕೋಸ್ಕರ ಅದು. ಉಪ್ಪಾರು, ನಾಯಕರು, ಅಗಸರು, ಗಾಣಗರು, ಮಾದರು, ಒಲೆರು ಏನಿದೀವಲ್ಲ ನಾವು, ನಮ್ಮ ಓಟ್ ಬೇಕಷ್ಟೇ ಅವ್ರಿಗೆ. ಯಾಕೆ ಅಂದ್ರೆ ಅಲ್ಲಿ ಕೂತು ಈ ತರ ಬುಸ್ಕುಟಿಸ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ.
ತಮ್ಮೆಲ್ಲರಿಗೆ ಸ್ವಾಗತ. National automobile Bagalkot. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.